ಆ ಶಾಡೋ ಏನಪ್ಪಾ ಇದು, ನಾನು ಹುಳನಾ ಅಂತ ಚೆಕ್ ಮಾಡ್ದೆ ಗುರುಗಳೇ.
ಹ್ಮ್.
ಸಾಧ್ಯನೇ ಇಲ್ಲ ಗುರುಗಳೇ. ಯಾಕೆಂದ್ರೆ ಹುಳಗಳು ಬಂದಾಗ ಸಿ ಸಿ ಕ್ಯಾಮ್ರಾ ತುಂಬಾ ಬರೀ ಹುಳನೇ ಕಾಣಿಸುತ್ತೆ ಗುರುಗಳೇ.
ಹೌದು.
ಆ ಹುಳಗಳು ಬಂದಾಗ ಆ ವಿಡಿಯೋಸು ನಾವು ನೋಡಿದೀವಿ ಗುರುಗಳೇ.
ಹ್ಮ್.
ಆದ್ರೆ ಇದು ನಮ್ ಮನೆ ಹತ್ರ ಒಳಗ್ ಬರಕ್ ಟ್ರೈ ಮಾಡಿದೆ ಗುರುಗಳೇ. ಆ ತುಳಸಿ ಮಾಲೆ ಪ್ರಭಾವ, ಮಂತ್ರಾಕ್ಷತೆ ಪ್ರಭಾವ, ಶಿವ ಶಿವ ರಾಯರು ನಿಜವಾಗ್ಲೂ ಇದ್ದಾರೆ ಗುರುಗಳೇ.
ಹ್ಮ್. ಹ್ಮ್.
ನನಗೆ ಈಗ್ಲೂ ರೋಮಾಂಚನ ಆಗ್ತಾ ಇದೆ. ಆ ಮನ್ ನಮ್ ಮನೆ ಒಳಗ್ ಬರಕ್ ಟ್ರೈ ಮಾಡ್ತಾ ಇದೆ ಗುರುಗಳೇ.
ಹ್ಮ್ ಹ್ಮ್
ಆದ್ರೆ ಅದು ಒಳಗ್ ಬರ ಬರಕ್ ಆಗ್ತಾ ಇಲ್ಲ ಗುರುಗಳೇ. ಹೊರಗ್ ಹಂಗೆ ಜಿಗಿತಾ ಇದೆ ಗುರುಗಳೇ.
ಹ್ಮ್ ಓ ಓ
ಆ ತರದ ವಿಡಿಯೋ ಇದೆ ಗುರುಗಳೇ. ಸುಮಾರು
ನೋಡಿದೆ, ನೀವು ವಿಡಿಯೋ ಹಾಕಿರೋದನ್ನು ನಾನು ಪ್ರತಿಯೊಂದು ಗಮನವಿಟ್ಟು ಅಬ್ಸರ್ವ್ ಮಾಡಿದೆ ನನ್ನ ತಾಯಿ. ಯಾಕಂದ್ರೆ ಮನುಷ್ಯನ ದೇಹಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ.
ನಾನ್ ನಂಬ್ತೀನಿ.
ಆತ್ಮ ಮುಕ್ತಿ ಆಗಿರ್ಲಿಲ್ಲ ಅಂದ್ರೆ ಅದಕ್ಕೆ ಅದರ ಆಸೆ ತೀರಿಸ್ಕೊಳ್ಳೋಕ್ಕೋಸ್ಕರ ಆದ್ರೂನು ಆ ಬಂದೇ ಬರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ತಾಯಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರುಗಳೇ.
ಹೇಳಮ್ಮ, ಯಾರಮ್ಮ ತಾಯಿ ಮಾತಾಡ್ದು?
ಆ ಗುರುಗಳೇ, ನಾನ್ ಬೆಂಗಳೂರಿಂದ ಮಾತಾಡ್ತಾ ಇದ್ದೇನೆ ಗುರುಗಳೇ.
ಓಕೆ ಅಮ್ಮ.
ಆ ನಿನ್ನೆ ನಮ್ಮ ಮನೇಲಿ ನಮ್ಮ ಜೀವನೇ ಉಳ್ಸಿದೀರಾ ಅಂತ ಹೇಳ್ಬೋದು ಗುರುಗಳೇ. ನೀವು ಒಂದ್ ಪವಾಡ, ದೊಡ್ಡ ಪವಾಡನೇ ಆಗೋಯ್ತು ಗುರುಗಳೇ. ಇಂಥ ಕಲಿಯುಗದಲ್ಲಿ ನಾವು ಗುರುಗಳೇ, ನಾವು ದೇವ್ರಿಗೂ ಜಾಸ್ತಿ, ನಾನು ಓದ್ಬೇಕಾದ್ರೆ ದೇವ್ರಿಗೂ ಸ್ವಲ್ಪನೇ ಕೈ ಕೈ ಮುಗಿತಿದ್ದೆ, ತುಂಬಾ ದೇವ್ರು ದೇವ್ರು ಅಂತಿರ್ಲಿಲ್ಲ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಈ ಪವಾಡ ನೋಡ್ಬಿಟ್ಟು ನನಗ್ ದೇವ್ರ ಮೇಲೆ ಭಕ್ತಿ ಎಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಂದ್ರೆ, ಮೊದ್ಲೇ ರಾಯರ ಮೇಲೆ ನಿಮ್ಮ ಲೈವ್ ನೋಡ್ತಾ ಇದ್ದೆ, ನಿಮ್ ವಿಡಿಯೋಸ್ ನೋಡ್ತಾ ಇದ್ದೆ, ಸುಮ್ನೆ ಅಚಾನಕ್ ಆಗಿ ನೋಡ್ದೆ ಗುರುಗಳೇ.
ಹ್ಮ್ ಹ್ಮ್
ಆಮೇಲೆ ನಿಮ್ ಲೈವ್ ಎಲ್ಲ ನೋಡಕ್ ಸ್ಟಾರ್ಟ್ ಮಾಡ್ದೆ.
ಹ್ಮ್
ನನಗೆ ರಾಯರ ಮೇಲೆ ಏನೋ ಒಂದು ಹ್ಮ್ ಭಕ್ತಿ ಜಾಸ್ತಿ ಆಯ್ತು ಗುರುಗಳೇ.
ಹ್ಮ್
ಆಮೇಲೆ ನೀವು ಹೇಳ್ಕೊಟ್ರಿ, ಆ ಇದನ್ನ ವ್ರತ ಹೇಳ್ಕೊಟ್ರಿ, ಒಂಬತ್ ವಾರದ ವ್ರತನೂ ಮಾಡ್ದೆ ಗುರುಗಳೇ.
ಹ್ಮ್
ನಮ್ಮನೇಲಿ ರಾಯರ ಫೋಟೋನು ಇರ್ಲಿಲ್ಲ ಗುರುಗಳೇ. ನಿಮ್ಮ ಮುಖಾಂತರ ರಾಯರ ಫೋಟೋ ನಮಗೆ ಬಂತು ಗುರುಗಳೇ.
ಹ್ಮ್
ಒಂಬತ್ ವಾರದ ವ್ರತನೂ ಮಾಡ್ದೆ. ಒಂಬತ್ ವಾರದಲ್ಲೂ ಒಂದೊಂದು ರೀತಿಯ ಪವಾಡ ಗುರುಗಳೇ.
ಹ್ಮ್ ಹ್ಮ್
ಆ ಫಸ್ಟ್ನೇ ವಾರನೇ ನನಗೆ ಬೃಂದಾವನನೇ ಕಣ್ಮುಂದೆ ಬಂತು ಗುರುಗಳೇ.
ಹ್ಮ್
ನಿಜವಾದ ಬೃಂದಾವನ ಮಠಕ್ಕೆ ಹೋದಾಗ ನನ್ಗೆ ಮೈಯೆಲ್ಲ ವೈಬ್ರೇಷನ್ ಆಯ್ತು, ನಾಲ್ಗೆ ಎಲ್ಲ ದಪ್ಪ ಆಗಿತ್ತು ಗುರುಗಳೇ.
ಹ್ಮ್
ನೀವು ನಮ್ ಮನೆಗ್ ಬಂದಾಗ ಆ ತರ ಆಗತ್ತೆ ಅಂತ ಹೇಳಿದ್ರಿ ಗುರುಗಳೇ.
ಹ್ಮ್ ಹೌದು, ಒಳ್ಳೇದಾಗ್ಲಿ.
ಆಮೇಲೆ ಹೂ ಪ್ರಸಾದನೂ ತುಂಬಾ ಆಯ್ತು.
ಹ್ಮ್ ಹ್ಮ್
ನಿನ್ನೆ ನೀವು ಆ ಗಂಡ್ಮಕ್ಳಿಲ್ಲ ಅಂದ್ರೆ ನಾನ್ ಬರಲ್ಲಮ್ಮ ಮನೆ ಒಳಗೆ ಅಂತ ಹೇಳಿದ್ರಿ ಗುರುಗಳೇ.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ನಮ್ ಮನೆ ಗೇಟ್ ಅಲ್ಲೇ ನಾನ್ ಟೀ ಮಾಡ್ಕೊಂಡ್ ಬಂದೆ, ನೀವು ಕುಡಿದ್ರಿ ಗುರುಗಳೇ. ಒಂಬತ್ತು ಮುಕ್ಕಾಲ್ ಆಗಿತ್ತು ರಾತ್ರಿ.
ಹ್ಮ್
ಆ ಸ್ವಲ್ಪ ಹೊತ್ ಮಾತಾಡಿದ್ವಿ ಗುರುಗಳೇ. ನನ್ ಮಗಳು ಇದ್ಲು ಗುರುಗಳೇ ನನ್ ಜೊತೆಗೆ.
ಹ್ಮ್
ಅವಳು ತುಳಸಿ ಮಾಲೆ ಇಷ್ಟ ಪಡ್ತಾಳೆ ಅಂತ ಹೇಳ್ಬಿಟ್ಟು ನೀವು ಹಂಗೆ ನೀವು ಹೇಳಿದ ತಕ್ಷಣನೇ ಕೊಟ್ರಿ ಗುರುಗಳೇ, ಆಶೀರ್ವಾದ ಮಾಡ್ಬಿಟ್ಟು.
ಹ್ಮ್ ಹೌದು,
ಮನ್ ಮಂತ್ರಾಕ್ಷತೆ ಮತ್ತೆ ಒಂದ್ ರೂಪಾಯಿ ಕಾಯಿನು ನಿಮ್ ಕೈಯಿಂದ ನನಗ್ ಬಂದಿದೆ ಗುರುಗಳೇ. ಹೂವು ಬಂದಿತ್ತು ಗುರುಗಳೇ ಅದ್ರಲ್ಲಿ.
ಒಳ್ಳೇದಾಗ್ಲಿ ತಾಯಿ.
ಹಾ, ತುಂಬಾ ಪವಾಡ ಗುರುಗಳೇ, ಮೈ ಎಲ್ಲ ಜುಮ್ ಅಂತ ಇದೆ ಗುರುಗಳೇ ಇವಾಗ ಹೇಳೋದಿಕ್ಕೆ ಅದನ್ನ ಪವಾಡನ.
ಹ್ಮ್. ಏನಮ್ಮ?
ಪವಾಡ ಹೇಳೋದಿಕ್ಕೆ ಮೈಯೆಲ್ಲ ಜುಮ್ ಅಂತ ಇದೆ ಗುರುಗಳೇ. ನಮಗ್ ಗೊತ್ತಿರಲ್ಲ, ಏನಿರಲ್ಲ, ಇದು ನಾವು ಮೌಢ್ಯತೆ ಅಂತ ನಾವು ನಮ್ ಚಿಕ್ಕವರಿಂದ ಬೆಳ್ಕೊಂಡ್ ಹೇಳ್ಕೊಂಡ್ ಬಂದಿರ್ತಾರೆ ಗುರುಗಳೇ, ಹಂಗೇ ಹೋಗಿರ್ತೀವಿ ಗುರುಗಳೇ. ಮೂಢನಂಬಿಕೆ ನಿಜವಾಗ್ಲೂ ಅಲ್ಲ ಗುರುಗಳೇ. ಇದನ್ ಯಾರಾದ್ರೂ ನಂಬ್ತಾರ ನಂಬ್ಲಿ, ಬಿಟ್ರೆ ಬಿಡ್ಲಿ, ನಾವಂತೂ ಹಂಡ್ರೆಡ್ ಪರ್ಸೆಂಟ್ ನಂಬಿದೀವಿ ಗುರುಗಳೇ. ಇವಾಗ ನಿನ್ನೆ ಆಗಿರೋ ಪವಾಡ ನೋಡ್ಬಿಟ್ಟು.
ಹ್ಮ್. ಹೇಳಮ್ಮ, ಏನ್ ಪವಾಡ ಆಗಿದೆ ನನ್ನ ತಾಯಿ?
ಆ ಗುರುಗಳೇ, ನಾನು ನಮ್ಮನೆ ಹತ್ರ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ವಿ ಗುರುಗಳೇ. ಯಾಕೆ ಅಂದ್ರೆ ನಮ್ಮನೆ ಹತ್ರ ಚಪ್ಪಲ್ ಕಳ್ತನ ಆಗ್ತಿತ್ತು, ನ್ಯೂಸ್ ಪೇಪರ್ ಕಳ್ತನ ಆಗ್ತಿತ್ತು, ಈ ತರ ಏನೇನೋ ಕಳ್ತನಗಳು ಆಗ್ತಾ ಇದ್ವು ಅಂತ ನಾವು ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ವಿ ಗುರುಗಳೇ.
ಹ್ಮ್. ಹ್ಮ್.
ಆ ಅದ್ರಲ್ಲಿ ಏನಾಯ್ತು ಅಂದ್ರೆ, ನಿನ್ನೆ ನೀವು ಬಂದು ಹೋಗಿ ಆದ್ಮೇಲೆ ನಮ್ ಮನೆಗೂ ನೀವು ಬರಕ್ ಆಗ್ಲಿಲ್ಲ ಗುರುಗಳೇ. ನಿನ್ನೆ ಗಂಡ್ಮಕ್ಳು ಇಲ್ಲ ಅಂದ್ರೆ ನಾನ್ ಬರಲ್ಲ ಅಂತ ಹೇಳಿದ್ರಿ, ಆದ್ರೆ ನಮ್ ಮನೆ ಒಳಗ್ ಬಂದಿದ್ರಿ, ಏನಿತ್ತೋ ಗೊತ್ತಿಲ್ಲ ಗುರುಗಳೇ.
ಹ್ಮ್. ಹ್ಮ್.
ಆ ನಾನು ಮಾಮೂಲಿ ರೆಗ್ಯುಲರ್ ಆಗಿ ದಿನಾ ನೈಟ್ ಏನಾಗುತ್ತೆ ಅಂತ ಕ್ಯಾಮ್ರಾದಲ್ಲಿ ನಾನ್ ಬೆಳಗ್ಗೆ ಎದ್ದು ಚೆಕ್ ಮಾಡ್ತೀನಿ ಗುರುಗಳೇ.
ಹ್ಮ್.
ಬೆಳಗ್ಗೆ ಇವತ್ತು ಶನಿವಾರ ಗುರುಗಳೇ, ನಾನು ನನ್ ಮಗಳದು ಹಾಫ್ ಡೇ ಸ್ಕೂಲ್ ಇತ್ತು ಗುರುಗಳೇ, ಅವಳ ಐದನೇ ಕ್ಲಾಸು.
ಹ್ಮ್.
ಅದಕ್ಕೆ ತುಂಬಾ ಚಳಿ ಇತ್ತು, ಹೋಗೋದ್ ಬೇಡ ಅಂತ ಸುಮ್ನೆ ಮಲಗ್ಸಿದ್ದೆ ಗುರುಗಳೇ ಇವತ್ತು.
ಹ್ಮ್.
ಹಂಗೆ ನಾನ್ ಮಲ್ಕೊಂಡೆ. ನಾನು ಯಾಕ್ ಅನಿಸ್ತೋ ಗೊತ್ತಿಲ್ಲ ಗುರುಗಳೇ, ನಾನು ಯಾವಾಗ್ಲೂ ಹನ್ನೆರಡು ಗಂಟೆ ಒಂದ್ ಗಂಟೆ ಮಧ್ಯಾಹ್ನ ಹಂಗ್ ಚೆಕ್ ಮಾಡ್ತಿದ್ದೆ ಸಿ ಸಿ ಕ್ಯಾಮ್ರಾನ.
ಹ್ಮ್.
ಆದ್ರೆ ಇವತ್ ಬೆಳಿಗ್ಗೆ ಏಳುವರೆ ಆಗಿತ್ತು ಅನ್ಸುತ್ತೆ ಗುರುಗಳೇ. ಅವಾಗ್ಲೇ ನೋಡ್ಬೇಕು, ಯಾಕಂದ್ರೆ ನನ್ ವಾಲ್ ಪೇಪರ್ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ ಗುರುಗಳೇ.
ಹ್ಮ್.
ರಾಘವೇಂದ್ರ ಸ್ವಾಮಿ ಫೋಟೋ ನೋಡ್ಬಿಟ್ಟು ನಾನು ಹ್ಮ್ ಸಿ ಸಿ ಕ್ಯಾಮ್ರಾದಲ್ಲಿರೋ ವಿಡಿಯೋಸ್ ನೋಡೋಣ ಅಂತ ಚೆಕ್ ಮಾಡ್ದೆ ಗುರುಗಳೇ.
ಹ್ಮ್.
ಎಷ್ಟೊಂದ್ ವಿಡಿಯೋಗಳಿದ್ವು, ಯಾಕೆ ಇಷ್ಟೊಂದ್ ವಿಡಿಯೋಗಳಿದಾವಲ್ಲ, ಯಾರ್ ಬಂದಿರ್ಬೋದು ನೈಟು ಅಂತ ನೋಡ್ದೆ ಗುರುಗಳೇ.
ಹ್ಮ್. ಹ್ಮ್.
ಅದ್ರಲ್ಲಿ ಹೆಂಗಾಗಿದೆ ಅಂದ್ರೆ, ಆ ಅದು ನಮಗೆ ನನಗೀಗ ಹೇಳಕ್ಕೆ ಭಯ ಆಗ್ತಾ ಇದೆ ಗುರುಗಳೇ.
ಹ್ಮ್.
ನಮ್ಮ ನಮ್ ಮನೆಯಿಂದ ನಮ್ ಮನೆ ಹತ್ರ ಒಂದು ಬ್ಲಾಕ್ ಕಲರ್ ಶ್ಯಾಡೋ ಬಂದಿದೆ ಗುರುಗಳೇ.
ಚಿಂತಿಸಬೇಡ ತಾಯಿ. ಹ್ಮ್. ಹ್ಮ್. ಹ್ಮ್.
ಆ ಶ್ಯಾಡೋ ಏನಪ್ಪಾ ಇದು, ನಾನು ಹುಳಾನ ಅಂತ ಚೆಕ್ ಮಾಡ್ದೆ ಗುರುಗಳೇ.
ಹ್ಮ್.
ಸಾಧ್ಯನೇ ಇಲ್ಲ ಗುರುಗಳೇ. ಯಾಕೆಂದ್ರೆ ಹುಳಗಳು ಬಂದಾಗ ಸಿ ಸಿ ಕ್ಯಾಮ್ರಾ ತುಂಬಾ ಬರೀ ಹುಳನೇ ಕಾಣಿಸುತ್ತೆ ಗುರುಗಳೇ.
ಹೌದು.
ಆ ಹುಳಗಳು ಬಂದಾಗ ಆ ವಿಡಿಯೋಸು ನಾವು ನೋಡಿದೀವಿ ಗುರುಗಳೇ.
ಹ್ಮ್.
ಆದ್ರೆ ಇದು ನಮ್ ಮನೆ ಹತ್ರ ಒಳಗ್ ಬರಕ್ ಟ್ರೈ ಮಾಡಿದೆ ಗುರುಗಳೇ. ಆ ತುಳಸಿ ಮಾಲೆ ಪ್ರಭಾವ, ಮಂತ್ರಾಕ್ಷತೆ ಪ್ರಭಾವ, ಶಿವ ಶಿವ ರಾಯರು ನಿಜವಾಗ್ಲೂ ಇದ್ದಾರೆ ಗುರುಗಳೇ.
ಹ್ಮ್. ಹ್ಮ್.
ನಾನು ಈಗ್ಲೂ ರೋಮಾಂಚನ ಆಗ್ತಾ ಇದೆ. ಆ ಮನ್ ನಮ್ ಮನೆ ಒಳಗ್ ಬರಕ್ ಟ್ರೈ ಮಾಡ್ತಾ ಇದೆ ಗುರುಗಳೇ, ಆದ್ರೆ ಅದು ಒಳಗ್ ಬರ ಬರಕ್ ಆಗ್ತಾ ಇಲ್ಲ ಗುರುಗಳೇ.
ಹ್ಮ್ ಹ್ಮ್.
ಹೊರಗ್ ಹಂಗೆ ಜಿಗಿತಾ ಇದೆ ಗುರುಗಳೇ.
ಹ್ಮ್. ಓ ಓ.
ಆ ತರದ ವಿಡಿಯೋ ಇದೆ ಗುರುಗಳೇ ಸುಮಾರು.
ನೋಡಿದೆ, ನೀವು ವಿಡಿಯೋ ಹಾಕಿರೋದನ್ನು ನಾನು ಪ್ರತಿಯೊಂದು ಗಮನವಿಟ್ಟು ಅಬ್ಸರ್ವ್ ಮಾಡಿದೆ ನನ್ನ ತಾಯಿ. ಯಾಕಂದ್ರೆ ಮನುಷ್ಯನ ದೇಹಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ.
ಹ್ಮ್.
ನಾನ್ ನಂಬ್ತೀನಿ.
ಆತ್ಮ ಮುಕ್ತಿ ಆಗಿರ್ಲಿಲ್ಲ ಅಂದ್ರೆ ಅದಕ್ಕೆ ಅದರ ಆಸೆ ತೀರಿಸ್ಕೊಳ್ಳೋಕ್ಕೋಸ್ಕರ ಆದ್ರೂನು ಆ ಬಂದೇ ಬರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ತಾಯಿ.
ಹ್ಮ್. ಹ.
ಯಾಕಂದ್ರೆ ಇವತ್ತು ಪ್ರತ್ಯಕ್ಷವಾಗಿ ಕಂಡಿದೆ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ. ಒಂದು ಮಾತು ನೆನಪಿಟ್ಕೊಳ್ಳಮ್ಮ ತಾಯಿ, ಯಾಕಂದ್ರೆ ಎಷ್ಟೋ ಜನಗಳು ಮೂಢನಂಬಿಕೆ ಮೂಢನಂಬಿಕೆ ಅಂತ ಹೇಳ್ತಿರ್ತಾರೆ.
ಹೌದು ಗುರುಗಳೇ.
ಇದ್ಯಾವುದು ಮೂಢನಂಬಿಕೆ ಅಲ್ಲ.
ಹಾ.
ನಿಮ್ಮ ಮನೆಯಲ್ಲಿ ಆ ಆತ್ಮ ಬಂದಿರುವುದು ಸತ್ಯ ನನ್ನ ತಾಯಿ. ಯಾಕಂದ್ರೆ ಅದು ಒಳಗಡೆ ಬರುವುದಕ್ಕೆ ಅಸಾಧ್ಯ, ಒಳಗಡೆ ಆಗ್ಲಿಲ್ಲ ಬರುವುದಕ್ಕೆ.
ಹಾ ಗುರುಗಳೇ.
ಯಾಕೆ ಇಷ್ಟು ದಿವಸ ಒಳಗಡೆ ಇತ್ತು ಅಂತ ಅನ್ಕೊಳ್ಳೋಣ.
ಹಾ.
ಇವತ್ತು ಒಂದು ನಿಮಗೆ ತುಳಸಿ ಮಾಲೆ, ಆ ಮಗು ಕೇಳಿದಾಗ, ನಿಮ್ಮ ಮಗು ಕೇಳಿದಾಗ ನಾನು ತುಳಸಿ ಮಾಲೆ ಇಲ್ಲ ಅಂತ ಹೇಳಿಲ್ಲ.
ಹಾ. ಹೌದು ಗುರುಗಳೇ.
ಆ ಮಗುಗೆ ನಾನು ತುಳಸಿ ಮಾಲೆ ಹಾಕಿದೆ. ಯಾಕೆ ಹಾಕು ಅಂತ ನನಗೆ, ಯಾಕಂದ್ರೆ ಹಾಕ್ಬೇಕು ಅಂತ ಭಾವನೆ ಬಂತು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹಾ.
ಇವರ ಮನೆಯಲ್ಲಿ ಏನೋ ಒಂದು ಇದೆ, ಅದನ್ನ ತಡಿಸ್ಬೇಕು ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರೇ ಕೈ ಮುಂದೆ ಬರ್ಸಿದ್ರು ಅಂತ ಅನಿಸ್ತಾ ಇದೆ ನನಗೆ.
ಹಾ ಹಾ. ಅದೇ ಗುರುಗಳೇ.
ಆ ಮಗು ಕತ್ತಲ್ಲಿ ನಾನು ತುಳಸಿ ಮಾಲೆ ಹಾಕಿ ಮಂತ್ರಾಕ್ಷತೆಯನ್ನು ಕೊಟ್ಟು ಒಂದು ನಾಣ್ಯವನ್ನು, ಆ ನಾಣ್ಯವನ್ನು ಹೇಗೆ ಬಂತು ಅಂತಲೂ ಗೊತ್ತಿಲ್ಲ ನನಗೆ.
ಅಯ್ಯೋ ಗುರುಗಳೇ.
ಆ ನಾಣ್ಯವನ್ನು ಕೊಟ್ಟು ಒಂದು ಹೂವನ್ನು ಬಂದಿರಬಹುದು ಅಲ್ವಾ, ಒಂದು ಹೂವನ್ನು ಬಂದಿದೆ ತಾಯಿ.
ಹಾ. ಹೌದು ಹೌದು
ಅದನ್ನ ಕೊಟ್ಟು ನಿಮ್ಮ ಮನೆ ಒಳಗಡೆನೂ ನಾನು ಎಂಟ್ರಿ ಆಗ್ಲಿಲ್ಲ. ನಾನು ಹೊರಗಡೆ, ಯಾಕಂದ್ರೆ ಗಂಡಸರು ಗಂಡಸರು ಇಲ್ಲ ಅಂತಂದ್ರೆ ನಾನು ಆ ಮನೆಗೆ ಹೋಗುವುದಕ್ಕೆ ಆಗುವುದಿಲ್ಲ.
ಹೌದು ಗುರುಗಳೇ. ಹ್ಮ್.
ಗಂಡ್ಮಕ್ಳು ಯಾರಾದ್ರೂ ಇದ್ರೆ ಮಾತ್ರ ನಾನು ಅವ್ರ ಮನೆಗೆ ಹೋಗುದು ನನ್ನ ತಾಯಿ.
ಹೌದು.
ಅದಕ್ಕೆ ನಿಮ್ಮ ಯಜಮಾನ್ರು ಎಲ್ಲೋ ವೈಟ್ ಫೀಲ್ಡ್ಗೆ ಹೋಗಿದ್ದಾರೆ, ಅವ್ರು ಬರೋದು ಹನ್ನೊಂದುವರೆ ಆಗತ್ತೆ ಅಂತ ಹೇಳಿದ್ರಿ.
ಹಾ.
ಆಗಲ್ಲಮ್ಮ ನನಗೆ, ನಾನು ಆ ಥರ ನಿಮ್ಮ ಯಜಮಾನ್ರು ಇಲ್ಲ ಅಂದ್ರೆ ನಾನು ಬರುವುದಿಲ್ಲ ಅಂತ ಹೇಳಿ ನಾನು ಹೊರಗಡೆನೆ ಕುತ್ಕೊಂಡೆ.
ಹೌದು.
ನೀವು ಒಂದು ಕಪ್ ಟೀ ಮಾಡ್ಕೊಂಡು ಬಂದು ನನಗೆ ಟೀ ಕೊಟ್ರಿ.
ಹೌದು ಗುರುಗಳೇ.
ನಾನು ನಿಮ್ಮ ಮಗುವಿನ ಕೈಯಲ್ಲಿ ಆ ತುಳಸಿ ಮಾಲೆಯನ್ನು ಕೊಟ್ಟು, ಮಂತ್ರಾಕ್ಷತೆಯನ್ನು ಕೊಟ್ಟು, ನಾಣ್ಯವನ್ನು ಕೊಟ್ಟು ಬಂದೆ. ಆದ್ರೆ ಹನ್ನೆರಡು ಗಂಟೆಗೆ ಅದಕ್ಕೆ ಒಂಥರ ಕುತ್ತಿಗೆ ಸಿಕ್ಕಂಗ ಆಗ್ಬಿಟ್ಟಿದೆ ತಾಯಿ.
ಹೌದು ಗುರುಗಳೇ.
ನಾನೇನ್ ಕೊಟ್ಟಿದ್ದೀನಲ್ವ ನಿಮ್ಗೆ, ಅದು ಕುತ್ತಿಗೆ ಅವ್ರ ಕತ್ತಿಗೆ ಸಿಗಾಕೊಂಡಂಗ ಆಗ್ಬಿಟ್ಟಿದೆ ಅದು ಆತ್ಮಕ್ಕೆ.
ಹಾ ಹಾ. ಹಾ ಹಾ. ಹಾ. ಹಾ.
ಹಂಗಾಗಿ ನಿಮ್ಮ ಮನೆ ಒಳಗಡೆ ಎಂಟ್ರಿ ಆಗ್ಲಿಲ್ಲ, ನಿಮ್ಮ ಮನೆ ಒಳಗಡೆ ಎಂಟ್ರಿ ಆಗ್ಲಿಲ್ಲ.
ಹಾ ಹಾ ಸರಿ.
ಚಿಂತಿಸಬೇಡಿ, ನಿಮ್ಮ ಒಟ್ಟಿಗೆ ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ.
ಹ್ಮ್. ಹ್ಮ್.
ಯಾಕೆ ಅಂದ್ರೆ ತಾಯಿ, ಅದನ್ನ ನೋಡ್ತಾ ಇದ್ರೆ ಕ್ಷಣ ಕ್ಷಣದಲ್ಲೂ ಮೈಯೆಲ್ಲ ರೋಮಾಂಚನ ಆಗತ್ತೆ.
ಹೌದು.
ಅದು ಹುಳ ಅಲ್ಲ, ಅದು ಹುಳ ಆದ್ರೆ ಕ್ಯಾಮ್ರಾದ ಮುಂದ್ಗಡೆ ಸರೌಂಡಿಂಗ್ ಸುತ್ತಾ ಇರುತ್ತೆ.
ಹೌದು.
ಅದು ಶಾಡು ಕೆಳಗಡೆ ಹೋಗುತ್ತೆ, ಮೇಲೆ ಬರುತ್ತೆ, ಕೆಳಗಡೆ ಹೋಗುತ್ತೆ, ಮೇಲೆ ಬರುತ್ತೆ, ಆ ಕಡೆ ಹೋಗುತ್ತೆ, ಲಿಫ್ಟ್ ಹತ್ರ ಬರುತ್ತೆ, ಹಿಂಗೆ ಬರೇ ಶಾಡು ಶಾಡು ಶಾಡು.
ಹೌದು ಗುರುಗಳೇ. ಹೌದು ಗುರುಗಳೇ.
ಅದು ಅಬ್ಸರ್ವ್ ಮಾಡಿದ್ರೆ ಒಂಥರ ಯಾರಾದ್ರೂ ಹೊಸ್ದಾಗಿ ನೋಡುವಂಥವ್ರಿಗೆ ಮೈಯೆಲ್ಲ ರೋಮಾಂಚನ ಆಗ್ಬಿಡುತ್ತೆ ನನ್ನ ತಾಯಿ.
ಹಾ. ಗುರುಗಳೇ, ನಮ್ಗೆ ಫಸ್ಟ್ ಟೈಮ್ ಈ ತರ ಎಕ್ಸ್ಪೀರಿಯನ್ಸ್ ಆಗಿರೋದು ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ನಮ್ಮ ನಮ್ಮ ಏನು ನಮ್ ನಮ್ ಬಾಡಿಗೆ ಈಗ ಮ- ಮಲ್ಕೊಂಡಾಗ ಕನ್ಸ್ ಬೀಳುತ್ತೆ, ದೇವ್ರ ಕನ್ಸು ಬೀಳುತ್ತೆ, ದೇವ್ ನ- ಅಂದ್ರೆ ನೆಗೆಟಿವ್ ಕನ್ಸುಗಳು ಬೀಳ್ತವೆ, ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಹ್ಮ್
ಆದ್ರೆ ನಾವು ಕಣ್ಣು ಬಿಟ್ಟು ನೋಡ್ತಾ ಇದ್ದೀವಿ, ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಗುರುಗಳೇ. ರಾಘವೇಂದ್ರ ಸ್ವಾಮಿ ಮತ್ತೆ ನಿಮ್ಮ ನಿಮ್ಮ ಶಕ್ತಿ ನಿಜವಾಗ್ಲೂ ನಮ್ಮನ್ನ ನೋ ವರ್ಡ್ಸ್ ಟು ಸ್ಪೀಕ್ ಗುರುಗಳೇ. ಏನು ಮಾತಾಡಕ್ ಆಗ್ತಾ ಇಲ್ಲ ಗುರುಗಳೇ ನನಗೆ. ಏಕೆಂದ್ರೆ ರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಸ್ಟಾರ್ಟ್ ಆಗಿದ್ದು ಕರೆಕ್ಟ್ ಆಗಿ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷ ಅಥವಾ ಒಂದ್ ಗಂಟೆ ಅನ್ಸುತ್ತೆ ಗುರುಗಳೇ, ಅಷ್ಟಕ್ಕೆ ಸ್ಟಾಪ್ ಆಗಿದೆ.
ಹ್ಮ್
ಒಂದ್ ಗಂಟೆ ಕಾಲ ಅದು ನಮ್ಮ ಮನೆ ಒಳಗ್ ಬರಕ್ ಟ್ರೈ ಮಾಡಿದೆ ಗುರುಗಳೇ, ಆದ್ರೆ ಆಗಿಲ್ಲ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ನನಗೆ ಈಗ್ಲೂ ಭಯ ಆಗ್ತಾ ಇದೆ ಗುರುಗಳೇ.
ನಾನು ಇವತ್ತೇನಾದ್ರೂ ಬೆಂಗಳೂರಲ್ಲಿ ಇದ್ದಿದ್ರೆ ನಿಮ್ಮ ಮನೆಯಲ್ಲಿ ಬಂದು ಚಿಂತಿಸಬೇಡ ನನ್ನ ತಾಯಿ, ಇವತ್ತು ನಾನು ನಿಮ್ಮ ಮನೆ ಒಳಗಡೆನೆ ಮಲಗ್ತೀನಿ ಅಂತ ಹೇಳಿ ಮಲಗ್ಬಿಡ್ತಾ ಇದ್ದೆ.
ಹಾ
ಇವತ್ತು ಎಷ್ಟೋ ಜನಗಳ ತಾಯಿಂದ್ರ ಮನೆಯಲ್ಲಿ ಹೋಗಿ ಮಲಗಿದ್ದೀನಿ. ಈ ತರದಲ್ಲಿ ನನ್ನ ಮನೆಯಲ್ಲಿ ಆ ದುಷ್ಟ ಶಕ್ತಿಗಳಿದೆ, ಆ ತರ ಆಗುತ್ತೆ, ಕತ್ತಿ ಸಿಗದಂಗಾಗುತ್ತೆ, ಎದೆ ಮೇಲೆ ಬಂದು ಕುತ್ಕೊಂಡಂಗಾಗುತ್ತೆ, ದಯವಿಟ್ಟು ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾರೆ.
ಹಾ
ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಎಷ್ಟೋ ಸತಿ ಹೋಗಿ ನಾನು ಮಲ್ಕೊಂಡು ಬಂದಿದ್ದೀನಿ ತಾಯಿ. ಆದ್ರೆ ಇವತ್ತು ನಾನು ಕೇರಳಕ್ಕ ಹೋಗ್ಬೇಕು, ಅಲ್ಲಿ ಮಾತು ಕೊಟ್ಬಿಟ್ಟಿದ್ದೀನಿ.
ಹಾ
ಹಂಗಾಗಿ ನಾನಿವತ್ತು ಬರೋದಕ್ಕಾಗಲ್ಲ. ನಾನು ಖಂಡಿತ ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ಮನೇಲಿ ಒಂದು ದಿವಸ ಸ್ಟೇ ಮಾಡ್ತೀನಿ, ಚಿಂತಿಸಬೇಡ ನನ್ನ ತಾಯಿ. ನೀವು ಭಕ್ತಿಯಿಂದ ರಾಯರನ್ನ ನಂಬಿದ್ದೀರಾ ಅಂದ್ರೆ ರಾಯರು ನಿಮ್ಮನ್ನ ಯಾವತ್ತೂ ಕೈ ಬಿಡುವುದಿಲ್ಲ ನನ್ನ ತಾಯಿ.
ಗುರು ಅಯ್ಯೋ ಗುರುಗಳೇ, ನಾವ್ ಇವತ್ ನೀವು ಬೆಂಗಳೂರಲ್ಲಿ ಇದ್ದಿದ್ರೆ ನಾವೇ ಬಂದು ನಿಮ್ ಹತ್ರ ಮಾತಾಡ್ತಾ ಇದ್ವಿ ಗುರುಗಳೇ.
ಹ್ಮ್
ಏಕೆಂದ್ರೆ ನನಗೆ ನಿಮ್ ನಿಮ್ಮನ್ ಮಾತಾಡ್ಸಕ್ಕೆ ಮಾತಾಡ್ಸಿದ್ಮೇಲೆ ನನಗ್ ಧೈರ್ಯ ಬರ್ ಬರುತ್ತೆ ಅನ್ಸುತ್ತೆ ಗುರುಗಳೇ. ಯಾಕೆಂದ್ರೆ ನನಗೆ ಇವತ್ತು ನೈಟ್ ಆಯ್ತು ಅಂದ್ರೆ ನನ್ಗ್ ಭಯ ಆಗ್ತಾ ಇದೆ ಗುರುಗಳೇ.
ಚಿಂತಿಸಬೇಡ ನನ್ನ ತಾಯಿ, ಚಿಂತಿಸಬೇಡ, ಏನಾಗುವುದಿಲ್ಲ. ನಿಮ್ಮ ಮನೇಲಿ ಮಾಲೆ ಕೊಟ್ಟಿದ್ದೀನಲ್ವಾ, ತುಳಸಿ ಮಾಲೆ ಇದೆ ಅಲ್ವಾ?
ಹೌದು ಗುರು, ಹೌದು ಗುರುಗಳೇ.
ಆ ಮಾಲೆ ಇದೆ, ಮಂತ್ರಾಕ್ಷತೆ ಇದೆ, ಯಾವುದಕ್ಕೂ ಭಯ ಪಡಬೇಡ ನನ್ನ ತಾಯಿ, ಏನೂ ಆಗಲ್ಲ, ನಿಮ್ಗೆ ಏನೂ ಆಗುವುದಕ್ಕೆ ಬಿಡುವುದಿಲ್ಲ ರಾಯರು. ಆದ್ರೆ ಈ ವಿಡಿಯೋ ನೋಡಿದ ಮೇಲೆ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ.
ಹಾ ಹಾ
ಎಲ್ರಿಗೂ ಹೇಳ್ತಾ ಇರೋದು ಒಂದೇ, ನಾನು ಮನುಷ್ಯನ ದೇಹಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ.
ಹಾ ಹಾ
ಈ ವಿಡಿಯೋ ನೋಡಿ, ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರ ಮನೆಯಲ್ಲಿ ಈ ಮನಸ್ತಾಪಗಳಿರುತ್ತೆ, ಅದೆಲ್ಲ ಇರುತ್ತೆ.
ಹಾ
ಆ ಈ ಭಟ್ರು ಅಂದ್ರೆ ಪೂಜಾರಿ ಇರ್ತಾರಲ್ವಾ, ಅರ್ಚಕರು, ಅವ್ರನ್ನ ಕರೆಸಿ ಮನೆಯಲ್ಲಿ ಪೂಜೆ ಮಾಡಿದ್ರೆ ಮನಃಶಾಂತಿ ನೆಮ್ಮದಿ ಸಿಗುತ್ತೆ.
ಹ್ಮ್ ಹಾ
ಎಷ್ಟೋ ಜನಗಳ ಮನೆಯಲ್ಲಿ ಮನಃಶಾಂತಿ ನೆಮ್ಮದಿ ಇರುವುದಿಲ್ಲ. ಅವ್ರ ಮನೆಯಲ್ಲಿ ಹೋಮ ಮಾಡಿಸಿ ಪೂಜೆ ಮಾಡ್ತಿರ್ತಾರಲ್ಲ, ಅವಾಗೆಲ್ಲ ಇವೆಲ್ಲ ದುಷ್ಟ ಶಕ್ತಿಗಳೆಲ್ಲ ಹೊರಗಡೆ ಹೋಗುತ್ತೆ.
ಹಾ
ಅದಕ್ಕೋಸ್ಕರ ಶೇರ್ ಮಾಡಿ ಈ ವಿಡಿಯೋನ. ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ. ಯಾರ ಮನೆಯಲ್ಲಿ ಮನಃಶಾಂತಿ ನೆಮ್ಮದಿ ಇರುವುದಿಲ್ಲೋ ಅಲ್ಲಿ ಏನೋ ಒಂದು ಇದೆ ಅಂತ ಅರ್ಥ. ಅಲ್ಲಿ ಬಂದು ಒಂದು ಪೂಜೆ ಮಾಡಿದ್ರೆ, ಆ ನಾಲ್ಕು ಗೋಡೆ ಮಧ್ಯದ ಒಳಗಡೆ ಒಂದು ಪೂಜೆ ಮಾಡಿದ್ರೆ ಅಲ್ಲೆಲ್ಲ ದುಷ್ಟ ಶಕ್ತಿಗಳೆಲ್ಲ ಹೊರಗಡೆ ಹೋಗುತ್ತೆ ಅನ್ನುವುದಕ್ಕೆ ತಿಳಿಸ್ತಾ ಇದ್ದೀನಿ ತಾಯಿ.
ಹ್ಮ್ ಹಾ ಆ ಗುರುಗಳೇ, ಇತ್ತೀಚೆಗೆ ನಮ್ಮ ಯಜಮಾನ್ರು ಬಿಸ್ನೆಸ್ ಡೌನ್ ಆಗಿತ್ತು ಗುರುಗಳೇ.
ಹ್ಮ್
ನನಗೆ ಏನಾಗ್ತಾ ಇತ್ತು ಅಂದ್ರೆ, ಯಾಕೋ ಪೂಜೆ ಮಾಡ್ಬೇಕು ಅಂತ ಮನ್ಸ್ ಬರ್ತಿರ್ಲಿಲ್ಲ ಗುರುಗಳೇ. ಹೊಸ್ಲೆಲ್ಲ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದೆ ಗುರುಗಳೇ.
ಹ್ಮ್
ಇತ್ತೀಚೆಗೆ ನನಗೆ ನೈಟ್ ಒಂದ್ ಆರು ಏಳು ಗಂಟೆ ಆದ ತಕ್ಷಣ ಎಲ್ಲಾ ರೂಮ್ಗಳು ಲೈಟ್ ಆಫ್ ಮಾಡ್ಬೇಕು, ರೂಮಲ್ಲಿ ಒಬ್ಳೇ ಇರ್ಬೇಕು, ಈ ತರ ಫೀಲಿಂಗ್ ಎಲ್ಲ ಬರ್ತಾ ಇತ್ತು ಗುರುಗಳೇ. ಅದ್ ಏನಾಗಿತ್ತು ಅಂತ ಗುರುಗಳೇ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದು ಶ್ಯಾಡೋ ಇದೆಯಲ್ಲ, ಇದು ಹನ್ನೆರಡ್ ಗಂಟೆ ಮೂರ್ ನಿಮಿಷಕ್ಕೆ ನಮ್ ಮನೆಯಿಂದ ಹೊರಗಡೆ ಬಂದಿರೋ ದೃಶ್ಯ ಇದೆ ಗುರುಗಳೇ. ಅದು ಮತ್ತೆ ವಾಪಸ್ ಒಳಗ್ ಬರಕ್ಕೆ ಆಗಿಲ್ಲ ಗುರುಗಳೇ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಹನ್ನೆರಡು ಐವತ್ತೇಳು ಒಂದ್ ಗಂಟೆ ತನಕ ಟ್ರೈ ಮಾಡಿದೆ ಗುರುಗಳೇ, ಆಗಿಲ್ಲ ಗುರುಗಳೇ.
ಹ್ಮ್
ಇದನ್ನ ನಾನು ಅಹ್ ಏನ್ ಹೇಳ್ತೀನಿ ಅಂದ್ರೆ, ಯಾರ್ಯಾರು ವಿಡಿಯೋ ನೋಡ್ತಾರಲ್ಲ ಅವ್ರಿಗೆ ಒಂದ್ ಮಾತ್ ಹೇಳ್ತೀನಿ ಗುರುಗಳೇ, ನಿಜವಾಗ್ಲೂ ಇದು ಮೂಢನಂಬಿಕೆ ಅಲ್ಲ. ಯಾಕೆಂದ್ರೆ ನಾವು ಜಾಸ್ತಿ ನಂಬ್ತಾ ಇರ್ಲಿಲ್ಲ ಗುರುಗಳೇ.
ಹ್ಮ್
ಒಂದ್ ಒಂದ್ ಮೀಡಿಯಂ ಆಗಿ ಪೂಜೆ ಮಾಡ್ಬೇಕು ಮಾಡ್ತಿದ್ವಿ ಅಷ್ಟೇ ಗುರುಗಳೇ, ದೇವಸ್ಥಾನಕ್ ಹೋಗ್ಬೇಕು ಹೋಗ್ತಿದ್ವಿ ಅಷ್ಟೇ ಗುರುಗಳೇ. ತುಂಬಾ ಭಕ್ತಿ ಅಂತ ಏನಿರ್ಲಿಲ್ಲ ಗುರುಗಳೇ.
ಹ್ಮ್
ಆದ್ರೆ ನಿನ್ನೆ ಆಗಿರೋದು ಅದು ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ ಗುರುಗಳೇ. ನೀವಾಗಿ ನೀವೇ ಫೋನ್ ಮಾಡಿದ್ರಿ ಗುರುಗಳೇ.
ಹ್ಮ್
ಹ್ಮ್ ನಮ್ಮ ಅದೃಷ್ಟ ಗುರುಗಳೇ ಅದು. ಎಲ್ಲ ಎಷ್ಟೊಂದ್ ಜನಗಳು ಫೋನ್ಗೋಸ್ಕರ ಕಾಯ್ತಾ ಇರ್ತಾರೆ ಗುರುಗಳೇ.
ಹ್ಮ್
ನಮ್ಮ ಅದೃಷ್ಟ ಗುರುಗಳೇ, ನೀವಾಗ ನೀವ್ ಫೋನ್ ಮಾಡ್ಬಿಟ್ಟು ನಮ್ ಮನೆ ಹತ್ರ ಬಂದಿದ್ದೀರಾ. ಆದ್ರೆ ಮನ್ ನಮ್ ಮನೆ ಒಳಗ್ ಬಂದಿಲ್ಲ ಅಷ್ಟೇ ಗುರುಗಳೇ.
ಹ್ಮ್
ದಯವಿಟ್ಟು ನನ್ ಒಂದು ಏನ್ ಹೇಳ್ತೀನಿ ಅಂದ್ರೆ, ನಮ್ ಜೀವ ಉಳ್ಸಿದ ದೇವ್ರು ಅಂದ್ರು ತಪ್ಪಾಗಲ್ಲ ಗುರುಗಳೇ.
ಅಯ್ಯೋ ನನ್ನ ತಾಯಿ, ಮನುಷ್ಯರನ್ನ ದೇವ್ರನ್ನ ಮಾಡ್ಬೇಡಿ ನನ್ನ ತಾಯಿ.
ಇಲ್ಲ ಗುರುಗಳೇ.
ನಾವು ದೇವರಾಗುವುದಕ್ಕಾಗಲ್ಲ, ನಾವು ಯಾವ ದೀಕ್ಷೆನೂ ತಗೊಂಡಿಲ್ಲ ಗುರುಗಳು ಆಗುವುದಕ್ಕೆ.
ಅಯ್ಯೋ ಇಲ್ಲ.
ನಾನು ನಿಮಗೆ ಸಾಧಾರಣವಾದ ಭಕ್ತ, ಸಾಧಾರಣವಾದ ಭಕ್ತ ನನ್ನ ತಾಯಿ.
ಹಾ, ಅಲ್ಲ ಗುರುಗಳೇ, ನೀವು ರಾಘವೇಂದ್ರ ಸ್ವಾಮಿಗಳು ಸುಮ್ನೆ ನಿಮ್ಗೆ ಆರ್ಸ್ಕೊಂಡಿಲ್ಲ ಗುರುಗಳೇ. ತುಂಬಾ ಶಕ್ತಿ ಇದೆ. ನೀವ್ ಹಿಡ್ದು ಹಿಡ್ದಿರೋ ಕೆಲ್ಸ ಯಾರ್ಯಾರ ಮನೇಲಿ ರಾಘವೇಂದ್ರ ಸ್ವಾಮಿಗಳು ಫೋಟೋ ಬರ್ಬೇಕು ಅನ್ಕೊಂಡಿದ್ರ ಅದೆಲ್ಲಾ ಸಕ್ಸಸ್ ಆಗ್ಲಿ. ನಾನು ನಿಜವಾಗ್ಲೂ ಸಾವಿರ ಅಲ್ಲ ಲಕ್ಷ ಪಟ್ಟು ನಾನ್ ರಾಘವೇಂದ್ರ ಸ್ವಾಮಿಗಳು ಇದಾರೆ ಅಂತಾನೆ ನಾವು ಎಲ್ಲಾ ನಂಬಿದೀವಿ ಗುರುಗಳೇ. ನಮ್ ಮನೆಯವರು ಜಾಸ್ತಿ ನಂಬ್ತಿರ್ಲಿಲ್ಲ ಗುರುಗಳೇ, ಅವರಿಗೆ ತಲೆ ಕೆಟ್ಟೋಗಿದೆ ಗುರುಗಳೇ. ನಿನ್ನೆ ನೋಡ್ಬಿಟ್ಟು ಝೂಮ್ ಮಾಡೆಲ್ಲಾ ನೋಡಿದೀವಿ ಗುರುಗಳೇ, ಅದು ಹುಳನೋ ಅಥವಾ ಬೇರೆ ಏನು ಅಂತ.
ಹ್ಮ್ ಹ್ಮ್
ಇಲ್ಲ ಗುರುಗಳೇ, ಅದು ಹಂಡ್ರೆಡ್ ಪರ್ಸೆಂಟ್ ಶ್ಯಾಡೋನೇ ಗುರುಗಳೇ ಅದು.
ಹೌದು ನನ್ನ ತಾಯಿ, ಹೌದು. ಇರ್ಲಿ, ಅದೆಲ್ಲ ಭಯ ಪಟ್ಕೊಳಕ್ ಹೋಗ್ಬಿಡ ನನ್ನ ತಾಯಿ. ಅದು ಇವತ್ತು ಯಾಕೆ ನಿಮ್ಮ ಮನೆಗೆ ಅವತ್ತು ನೋಡಿ ರಾಘವೇಂದ್ರ ಸ್ವಾಮಿಯವರು ನೀವು ಭಕ್ತಿಯಿಂದ ಪೂಜೆ ಮಾಡುವುದಕ್ಕೆ ರಾಘವೇಂದ್ರ ಸ್ವಾಮಿಯವರು ನನ್ನನ್ನು ಕಳಿಸಿಕೊಟ್ಟಿದ್ದಾರೆ ಅನ್ಸುತ್ತೆ ನಿಮ್ಮ ಮನೆಗೆ.
ಹೌದು
ಅದು ನಿನ್ನೆನೆ ಬಂದು ನಿನ್ನೆನೆ ನಿಮ್ಮ ಮನೆಯಲ್ಲಿ ತುಳಸಿ ಮಾಲೆಯನ್ನು ಕೊಟ್ಟು, ಮಂತ್ರಾಕ್ಷತೆಯನ್ನು ಕೊಟ್ಟು, ನಾಣ್ಯವನ್ನು ಕೊಟ್ಟು ನಾನು ಬಂದಿದ್ದೀನಿ ಅಂತಂದ್ರೆ ನಿನ್ನೆಗೆ ಅಂತ್ಯ ಆಯ್ತು, ಅದು ಅದು ಮುಗಿದೋಯ್ತು.
ಹೌದು
ಅದು ಏನೋ ಒಂದು ಅನಾಹುತ ಆಗುವಂಥದ್ದನ್ನು ಇವತ್ತು ತಪ್ಪಿಸಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಮ್ ಗುರುಗಳೇ, ನೀವು ಮೊನ್ನೆ ತಾನೇ ಫೋನ್ ಮಾಡ್ದಾಗ ಹೇಳಿದ್ರೆ ಗುರುಗಳೇ, ಏನೋ ಒಂದ್ ಅನಾಹುತ ಆಗೋದನ್ನ ತಪ್ಸಿದಾರೆ ರಾಯರು ಅಂತ ಹೇಳಿದ್ರೆ ಗುರುಗಳೇ ನೀವು.
ಹೌದು ನನ್ನ ತಾಯಿ.
ಅಯ್ಯಪ್ಪ, ನಿಜ ಗುರುಗಳೇ.
ಅದಕ್ಕೆ ಚಿಂತಿಸಬೇಡ ನನ್ನ ತಾಯಿ. ಇವತ್ತು ಹೇಳ್ತಾ ಇದ್ದೀನಿ ತಾಯಿ, ತುಂಬಾ ಅದ್ಭುತವಾದ ಇವತ್ತು ನಿಮ್ಗೆ ದೊಡ್ಡ ಪವಾಡ ಇದು.
ಹಾ,
ಇವತ್ತು ನಿಮ್ಮ ಜೀವನನೇ ರಕ್ಷಿಸಿದ್ದಾರೆ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಹೌದು ಗುರು.
ಇವತ್ತು ಪ್ರತ್ಯಕ್ಷವಾಗಿ ಆತ್ಮ ಕಂಡಿದೆ ನಿಮ್ಮ ಮನೆಯಲ್ಲಿ, ಪ್ರತ್ಯಕ್ಷವಾಗಿ ಆತ್ಮ ಕಂಡಿದೆ ನಿಮ್ಮ ಮನೆಯಲ್ಲಿ.
ಹೌದು
ಇವತ್ತು ನೀವು ಬದುಕಿ ಉಳಿದಿರುವುದೇ ಗ್ರೇಟು. ಇವತ್ತು ನೀವು ಬದುಕಿದ್ದೀರಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಒಂಬತ್ತು ವಾರ ವ್ರತವನ್ನು ಮಾಡಿ ಇವತ್ತು ನೀವು ರಾಯರನ್ನೇ ನೀವು ಪಡ್ಕೊಂಡಿದ್ದೀರಾ ತಾಯಿ.
ಹೌದು. ಹಾ,
ಹಂಗಾಗಿ ಇವತ್ತು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಇವತ್ತು ಬದುಕಿದ್ದೀರಾ ಅಂದ್ರೆ ಇದು ಗುರು ರಾಘವೇಂದ್ರ ಸ್ವಾಮಿಯವರ ಇಚ್ಛೆದಂತೆ ನಡೆದಿದೆ ತಾಯಿ.
ಹ್ಮ್ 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 ಹ್ಮ್.
ಚಿಂತಿಸಬೇಡ ನನ್ನ ತಾಯಿ, ಇವತ್ತಿಗೆ ಏನು ಆಗುವುದಿಲ್ಲ ನಿಮ್ಮ ಮುಂದೆ. ಯಾಕಂದ್ರೆ ಇದೆಲ್ಲ ಕಳೆದೋಯ್ತು, ನಿಮ್ಮ ಮನೆ ಒಳಗಡೆ ಎಂಟ್ರಿ ಆಗ್ಲಿಲ್ಲ ಅದಿನ್ನ. ಅದು ಪ್ರತ್ಯಕ್ಷವಾಗಿ ಕ್ಯಾಮ್ರಾದಲ್ಲೇ ಸೆರೆ ಆಗಿದೆ ಇವತ್ತು ನಿಮ್ಮ ಮನೆಯಲ್ಲಿ ಆತ್ಮ ಬಂದಿರೋದು.
ಹಾ, ಹೌದು ಗುರುಗಳೇ, ನಿಜವಾಗ್ಲು ಅದು ಕೇಳ್ತಾ ಇದ್ವಿ ಅಷ್ಟೇ ಗುರುಗಳೇ, ಅದು ಶ್ಯಾಡೋ ಅಂದ್ರೆ ಒಂಥರ ಕಪ್ಪು ನೆರಳು ಅಷ್ಟೇ ಅದು ಅಂತ ಏನೇನೋ ಕತೆಗಳೆಲ್ಲ ಕೇಳ್ತಾ ಇದ್ವಿ.
ಆಯ್ತು.
ಆದ್ರೆ ನಿಜ ಜೀವನದಲ್ಲಿ ನೋಡಿರೋದು ಫಸ್ಟ್ ಟೈಮ್ ಗುರುಗಳೇ ಈ ತರ.
ಹೌದು ನನ್ನ ತಾಯಿ. ಹಾ, ಇಲ್ಲ, ಅಲ್ಲಿಗೆ ಮುಕ್ತಿ ಆಯ್ತು, ನೀವೇನು ಚಿಂತೆ ಮಾಡಬೇಡಿ. ರಾಯರಿದ್ದಾರೆ, ಕಾಪಾಡ್ತಾರೆ. ನೋಡಿ, ಯಾರು ಆತ್ಮ ಅನ್ನೋದು ಸುಳ್ಳು ಅಂತಾರೋ ಈ ವಿಡಿಯೋ ನೋಡಿದ ಮೇಲೆ ಅಬ್ಸರ್ವ್ ಮಾಡಿ, ಎಲ್ಲ ನಿಮ್ಮೆಲ್ಲರಿಗೂ ಪ್ರತ್ಯಕ್ಷವಾಗಿ ಕಾಣುತ್ತೆ. ಹೌದಲ್ವಾ ತಾಯಿ?
ಹೌದು ಹೌದು ಗುರುಗಳೇ.
ಆಯ್ತು, ಚಿಂತಿಸಬೇಡಿ, ಇನ್ನು ಮುಂದೆ ಎಲ್ಲ ಒಳ್ಳೇದಾಯ್ತು.
ಅಯ್ಯಪ್ಪ. ಹ್ಮ್.
ರಾಯರಿದ್ದಾರೆ, ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹಾ, ಆಯ್ತು. ನಮತಾಂ ಕಾಮಧೇನವೇ. ರಾಮ್.
ಆತ್ಮ ಅನ್ನೋದು ಭ್ರಮೆ ಅಂತ ನೀವು ಕಂಡಿದ್ದೀರಲ್ವಾ, ನಿಮ್ಗೆ ಪ್ರತ್ಯಕ್ಷವಾಗಿ ಕಾಣ್ಬೇಕಂದ್ರೆ ಈ ವಿಡಿಯೋ ನೋಡಿದ ಮೇಲೆ ಎಲ್ಲ ಪ್ರತಿಯೊಂದು ಅರ್ಥ ಆಗುತ್ತೆ ನಿಮಗೆ.
ಹೌದು.
ನಿಮ್ಮ ಮನೇಲಿ ಏನಾದ್ರೂ ಮನಃಶಾಂತಿ ನೆಮ್ಮದಿ ಇಲ್ಲ ಅಂತಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮನೆಗೆ ಬಂದು ಮನೆಗೆ ಒಂದು ಪೂಜೆಯನ್ನು ಮಾಡಿಸ್ಕೊಳ್ಳಿ, ಅಥವಾ ಯಾರನ್ನಾದ್ರೂ ಭಟ್ರನ್ನ ಕರ್ಕೊಂಬಂದು ಅಥವಾ ಅರ್ಚಕನ ಕರ್ಕೊಂಬಂದು ಪೂಜೆಯನ್ನು ಮಾಡಿಸಿ, ಮನಃಶಾಂತಿ ನೆಮ್ಮದಿ ಆಟೋಮೆಟಿಕ್ ಆಗಿ ಬರುತ್ತೆ. ಚಿಂತಿಸಬೇಡಿ, ಕುಗ್ಗಬೇಡಿ, ನಮ್ಗೇನು ಆಗಲ್ಲ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.